ಸ್ನೇಹಿತರೆ, ನಾವಿವತ್ತು ಸಿದ್ಧಗಂಗಾ ದನಗಳ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೀವಿ. ನಾವೀಗ ನೋಡೋಕೆ ಹೋಗ್ತಾ ಇರೋದು ಹೊನಸಿಗೆರೆ ಹೋರಿ ಕುಮಾರಣ್ಣ ಅವರ ಒಂದು ಎತ್ತುಗಳ ಚಪ್ರಕ್ಕೆ ಹೋಗ್ತಾ ಇದ್ದೀವಿ. ಇವರು ಬೀಜದ ಹೋರಿಗಳನ್ನೇ ಕಟ್ಟೋದ್ರಲ್ಲೇ ಫೇಮಸ್ ಇವರು. ಬನ್ನಿ ನೋಡೋಣ ಇವ್ರ ಹೋರಿಗಳ ಬೆಲೆ ಏನು, ಸೊ ಇವ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾವ ಊರವ್ರು ಸರ್ ನೀವು?
ಹೊನ್ಸ್ಕೆರೆ ಅಣ್ಣ,
ಹೊನಸಿಗೆರೆ ಎಲ್ಲಿ ಬರುತ್ತೆ ಅದು?
ಇಲ್ಲಿ ನಾಗೋಲಿ ಹತ್ರ.
ನಾಗವಳ್ಳಿ ಹತ್ರ.
ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಇದೆ.
ಹದಿನೈದು ಬರುತ್ತೆ. ಸೊ ನೀವು ಯಾವಾಗಲೂ ಬೀಜದ ಹೋರಿನೇ ಕಟ್ಟೋದಾ ನೀವು?
ಹೌದು ಸರ್.
ಜೋಡಿ ಬೀಜದ ಹೋರಿ
ಹ್ಞೂ, ಯಾವಾಗಲೂ ಎರಡು ಮೂರು ಇದ್ದೇ ಇರ್ತವೆ.
ಎರಡು ಮೂರು.
ಹ್ಞೂ,
ಓಕೆ, ಏನು ವಿಶೇಷ? ನೀವು ಎಲ್ಲರೂ ಒಂದು ಬೀಜದ ಹೋರಿ ಕಟ್ಟೋಕ್ಕೆ ಕಷ್ಟಪಡ್ತಾರೆ, ಎರಡು ಹೆಂಗೆ ಮೇಂಟೈನ್ ಮಾಡ್ತೀರಾ ನೀವು?
ಎರಡು ಅಂದರೆ ನಮ್ಮ ಕಡೆ ಹಸುಗಳು ಜಾಸ್ತಿ ಬರ್ತವೆ ಸ್ವಲ್ಪ, ಒಂದು ನಾಲ್ಕೈದು ಬರ್ತವೆ.
ಹಸುಗಳು ಜಾಸ್ತಿ ಡೈಲಿ? ಹಾಂ ಹಾಂ
ಹಾಂ, ಹಂಗಾಗಿ ಮತ್ತೆ ರಿಟರ್ನ್ ಬರಬಾರ್ದು. ಈಗ ಒಂದು ವಾರಿನ ಒಂದು ಆರು ಸಲ ಬಿಟ್ಟು ಕಳಿಸ್ಬೋದು.
ಹ್ಞೂ
ಕಳ್ಸಿದ್ರೆ ಮತ್ತೆ ಅವನು ಟೆಂಪೋ ಬಾಡಿಗೆ ಹಾಕೊಂಡು ತುಮಕೂರಿಂದ ಬರ್ತಾರೆ, ದೂರ ದೂರಿಂದ ಬರ್ತಾರಲ್ಲ, ಟೆಂಪೋ ಬಾಡಿಗೆ ಹಾಕೊಂಬಂದ್ರೆ ನಮಗೆ ಬೈಕೊಂಡು ಹೋಗ್ತಾರೆ.
ಹೌದು ಹೌದು. ಹಾಂ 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 ಹಾಂ.
ಹಂಗಾಗಿ ಎರಡು ಇರ್ತಾವಲ್ಲ, ಎರಡು ಹಸಿಗೆ ಅದನ್ನ ಬಿಟ್ಟರೆ ಎರಡು ಹಸಿಗೆ ಇದನ್ನ ಬಿಡ್ತೀವಿ.
ಓ, ದಿನಕ್ಕೆ ಒಂದು ಹೋರಿಯಿಂದ ಎಷ್ಟು ಹಸು ಬಿಡ್ತೀರಾ?
ನಾಲ್ಕರಿಂದ ಐದು ಬರ್ ಒಂದು ಒಂದು ಓರಿನ ಎರಡು ಎರಡು ಹಸು
ಎರಡು ಅಷ್ಟೇ ಬಿಡ್ತೀರಾ? ಎರಡು ಬಿಟ್ಟರೆ ಪಕ್ಕ ಆಗುತ್ತಲ್ಲ.
ಪಕ್ಕ.
ಎಷ್ಟು ಚಾರ್ಜ್ ಮಾಡ್ತೀರಾ ಒಂದು ಹೋರಿಗೆ, ಒಂದು ಹಸುಗೆ?
ಐನೂರು ಐನೂರು
ಐನೂರು ರೂಪಾಯಿ. ಬಟ್ ನಿಮ್ಮ ಖರ್ಚೆ ದಿನಕ್ಕೆ ಒಂದು ಎರಡು ಸಾವಿರ ಇದೆಯಾ ಒಂದು ಹೋರಿದು?
ಹಾಂ, ಹಂಡ್ರೆಡ್ ಪರ್ಸೆಂಟೇಜ್ ಸರ್. ಎರಡು ಸಾವಿರ ಏನು ಖರ್ಚು ಮಾಡಲ್ಲ ನಾವು, ಮಿನಿಮಮ್ ಒಂದು ಸಾವಿರನಾದರೂ ಖರ್ಚಿದ್ದೇ ಇರುತ್ತೆ.
ಹಾಂ, ಸಾವಿರನಾದ್ರೂ ಖರ್ಚು ಮಾಡ್ತೀರಾ. ಏನೇನು ಆಹಾರ ಕೊಡ್ತೀರಾ ಅವಕ್ಕೆ ಡೈಲಿ?
ನಾವು ಜಾಸ್ತಿ ಏನು ಕೊಡಲ್ಲ ಸರ್, ರವೆ ಬೂಸ, ಚಕ್ಕೆ ಬೂಸ, ಮೊಟ್ಟೆ ಕೊಡ್ತೀನಿ, ಹಾಲು ಕೊಡ್ತೀನಿ ಅಷ್ಟೇ.
ಹ್ಞೂ ಹ್ಞೂ ಮೊಟ್ಟೆ ಹಾಲು ಎಷ್ಟು ಕೊಡ್ತೀರಾ?
ಹಾಲು ಒಂದೊಂದು ಲೀಟ್ರ್ ಕೊಡ್ತೀವಿ.
ಒಂದೊಂದು ಲೀಟ್ರ್ ಹಾಲು.
ಹ್ಞೂ, ಮೊಟ್ಟೆ ಎರಡಕ್ಕೂ ಒಂದೊಂದು ಅಷ್ಟೇ.
ಮೊಟ್ಟೆ ಎರಡಕ್ಕೂ ಒಂದೊಂದು ಮೊಟ್ಟೆ. ಬೆಣ್ಣೆ?
ಬೆಣ್ಣೆ ಏನು ಕೊಡಲ್ಲ ಸರ್ ನಾವು.
ಹೌದು, ಒಂದೊಂದು ದಿವಸ ಹಸು ಬರಲಿಲ್ಲ ಅಂದರೆ ಇವ್ರು ರಾಂಗಾಗಿ ಆಡ್ತಾವಂತ, ಹೌದಾ?
ಹ್ಞೂ ಸರ್, ಈಗ ಆಲೇ ಮೂರು ದಿನ ನಾಲ್ಕು ದಿನ ಆಯಿತು, ಅದು ನಿಲ್ತಾನೇ ಇಲ್ಲ.
ಹಾಂ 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 ಹಾಂ.
ನೋಡಿ ಹೆಂಗೆ ಆಡ್ತಾ ಇದೆ ಅನ್ನೋದು ಅದನ್ನ.
ಸೊ ಹೊಟ್ಟೆ ಹಸು ಬರಲಿಲ್ಲ ಅಂದರೆ ಅವು ರಾಂಗ್ ಆಗ್ತವೆ.
ರಾಂಗು. ಹ್ಞೂ,
ಓಕೆ, ಸಖತ್ತಾಗಿದೆ ಹೋರಿದು.
ಹೌದು ಸರ್.
ಏನು ರೇಟ್ ಹೇಳ್ತೀರಾ ಸರ್ ಇವಕ್ಕೆ?
ಸರ್ ರೈಟ್ ಏನು ಹೇಳಲ್ಲ, ನಾವೇನು ಕೊಡೋಕ್ಕೆ ಅಂತ ಬಂದಿಲ್ಲ ಸರ್.
ಕೊಡೋಕೆ ತಂದಿಲ್ಲ, ಪ್ರಚಾರಕ್ಕೆ,
ಇಲ್ಲ, ಒಂದು ಕಮಿಟಿ, ಹಾಂ, ಪ್ರಚಾರಕ್ಕೆ ಒಂದು ವರ್ಷ ವರ್ಷ ಕಟ್ತೀವಿ. ಹಾಂ, ಕಮಿಟಿ ಮುಗಿಸ್ಕೊಂಡು ಕಟ್ಕೊಂಡು ಹೋಗ್ತೀವಿ.
ಪ್ರದರ್ಶನ ಅಷ್ಟೇ. ಓಹೋ ಹೋ ಹೋ. ಇದು ಯಾವ ಕಮಿಟಿ ಒಳಗೆ ಬರುತ್ತೆ ಇದು?
ಹೌದು,
ಯಾವ ಕ್ಯಾಟಗರಿಲಿ ಬರುತ್ತೆ ಇದು ಬೀಜದ ಹೋರಿ?
ಹಳ್ಳಿಕಾರು.
ಅಲ್ಲಲ್ಲ ಸರ್, ಇವಾಗ ಕಮಿಟಿಯಲ್ಲಿ ಆರು ಆರಲ್ಲು ಬೀಜದ ಹೋರಿಗೆ ಸಪ್ರೇಟ್ ಕಮಿಟಿ ಮಾಡ್ತಾರಾ ಇಲ್ವಾ?
ಆರಲ್ಲ ಆರಲ್ಲ ಇದು ಆರಲ್ಲು. ಹೌದು ಸರ್, ಬೀಜದವರಿಗೆ ಸಪ್ರೇಟು.
ಬೀಜದ ಹೋರಿಗೆ ಸಪ್ರೇಟು, ಎತ್ತುಗಳಿಗೆ ಸಪ್ರೇಟು.
ಹಾಂ, ಸಪ್ರೇಟು.
ಹಸುಗಳಿಗೆ?
ಹಸುಗಳಿಗೇನಿಲ್ಲ. ಇಲ್ಲ ಇಲ್ಲ.
ಹಸುಗಳಿಗಿಲ್ಲ. ಹಸುಗೂ ಮಾಡಬೇಕು ಸ್ವಲ್ಪ. ಇಲ್ಲಿ ಹಸುಗಳು ಬರೋದು ಕಡಿಮೆ ಅಲ್ವಾ, ಬರೀ ಎತ್ತುಗಳು.
ಹ್ಞೂ,
ಚೆನ್ನಾಗಿದೆ. ಎಲ್ಲಿ ತೊಗೊಂಡಿದ್ದು ನೀವು ಇದನ್ನು?
ಇದು ತಲಕಾಡು ಸರ್.
ಓ, ತಲಕಾಡು ಮುಡುಕ್ತರ ಜಾತ್ರೆಯಲ್ಲಿ ತೊಗೊಂಡಿದ್ದೀರಾ?
ಹಾಂ ಹಾಂ, ಜಾತ್ರೆ ಏನಿಲ್ಲ, ಹಳ್ಳಿಗಳ ಮೇಲೆ ಹಿಂಗೆ ಹೋಗಿ ಪಾರ್ಟಿ ಹತ್ರ ಡೈರೆಕ್ಟ್ ತಗೊಂಡು ಬಂದಿದ್ದು.
ಓಕೆ. ಹಾಂ ಹಾಂ ಹಾಂ. ಅದು ಆ ಈ ಎತ್ತು ಎಲ್ಲಿ ತೊಗೊಂಡ್ರಿ?
ಇದು ನಮ್ಮೂರಿಗೆ ಹುಟ್ಟಿದ್ದು ಸರ್ ಇದು.
ನಿಮ್ಮ ಹೋರಿಗೆ ಹುಟ್ಟಿರೋದಾ?
ಹ್ಞೂ, ಅದಕ್ಕೆ ಹುಟ್ಟಿದ್ದು. ರಾವಣ ಓರಿ ಅಂತ ಹೋದ್ಸರಿ ಇತ್ತಿಲ್ಲೆಯ, ಆ ಊರಿಗೆ ಇದು ಹುಟ್ಟಿರೋದು.
ಹಾಂ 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 ಹಾಂ. ಓ, ರಾವಣ ಹೋರಿ ಮಗನ ಇದು.
ಹಾಂ, ಇದನ್ನ ಹಂಗೆ ಉಳಿಸ್ಕೊಂಡಿದೀವಿ ನಾವು.
ಒಳ್ಳೇದು ಒಳ್ಳೆ, ಚೆನ್ನಾಗಿದೆ.
ನಮ್ಮೂರಿಗೆ ಹುಟ್ಟಿರೋದೆಯ, ನಮಗೆ ಕೊಟ್ಟರು.
ಹ್ಞೂ, ಓಕೆ. ನಿಮ್ಮ ಹೋರಿಗೆ ಹುಟ್ಟಿರೋದು ನಿಮಗೆ ಕೊಟ್ಟರು.
ಹೌದು ಸರ್. ಹ್ಞೂ.
ಓಕೆ, thanks sir. ಹಿಂಗೆ ಮುಂದುವರ್ಸ್ಕೊಂಡು ಹೋಗಿ.